ನಿನ್ನೆ ದಿನ ದೇವಕಾರ್ಯ ಐತ್ರಿ. ಇವತ್ತು ಬೆಳಿಗ್ಗೆ ಜಗಲಿ ಮ್ಯಾಗೇನು ಅಕ್ಕಿ ಕಾಳು ಒಗದು ಶ್ರೀಶೈಲ ಮಲ್ಲಪ್ಪ ಕುರ್ನಿಯವರ ಮಗನಾದ ಪ್ರವೀಣ್ ಒಂದನೆಯ ಪುತ್ರ, ಅವನ ಲಗ್ನದಾಗ ಇಲ್ಲಿ ಜಗಲಿ ಮ್ಯಾಗಿನ ಅಕ್ಕಿ ಕಾಳು ಒಕ್ಕೊಂಡ್ ತಿಂದ ಸ್ಮಶ ಇದಕ್ಕೆ ಕಲ್ಯಾಣ ಮಂಟಪಕ್ಕೆ ಹೋಗಿ ಅಕ್ಕಿ ಕಾಳು ಒಗ್ದು ಒಗದ್ರ ಕೂಡಲೇ ನನಗೆ ತಿರುಗಿ ಬಂದಂಗೆ ಆಗ್ಲತ್ತೈತಿ, ನೀರು ಕೊಡ್ರಿ ತಂದ ನೀರು ತಂದು ನೀರು ಕುಡ್ಸೋದ್ರೊಳಗೆ ಒಟ್ಟ ಇದನ್ನ ಆಗಿಬಿಟ್ಟ.
ಯಾರು ಸರ್ ಹೆಸರು?
ಏನು ಮಾತಾಡವಲ್ಲದ, ಏನೂ ಇಲ್ಲ. ಎಲ್ಲಿದಿಂದ ಮಂದಿ ಬಂದಿತ್ತು, ಎಲ್ಲಿದಿಂದ ಅವರು ಇದನ್ನ ಮಾಡಿದ್ರು, ಭಾಳ ಇದನ್ನ ಮಾಡಿದ್ರು. ಭಾಳ ನಮಗೆ ಏನು ಮಾತಾಡಕ್ಕೆ ಸೊಗಸು ಆಗವಲ್ದಾಗೈತಿ. ಅವ್ರ ಮನ್ಯಾನ ಅವ್ರ ಕಷ್ಟ ನೋಡುದು, ಇದನ್ನ ಮಾಡೋದು, ಸರ್ ಏನು ಮಾತಾಡ್ಬೇಕು ಅನ್ನೋದು ತಿಳಿಲಾರ್ದಂಗೆ ಆಗೈತಿ. ನಮಗನ್ಕ ದಿಕ್ಕ ತೋರ್ಸಲಾರ್ದಂಗೆ ಆಗೈತಿ. ಎರಡು ದಿವಸ ಆತು ಓಡಾಡಿದ್ದು. ಏನು ಇದನ್ನ ಮಾಡ್ಬೇಕು ಅವ್ರು ಸರ್ ಏನು ಬೇಕಾದ್ ಮಾಡ್ರಿಪ್ಪ, ಚೆನ್ನಾಗಿ ನಿಂತು ಮಾಡಿರ್ತೀರಿ. ಎಲ್ಲ ಊರನವ್ರನ್ನ ಕರೆಸಿ ದವಿ ಕೈಯಾಗ ಕೊಟ್ಟದ್ರಿಂದ ಭಾಳ ವ್ಯವಸ್ಥೆ ಮಾಡಿದ್ರು. ಆದರೂ ಇಂಥ ಘಟನೆ ಆಗಬಾರ್ದಾಗಿತ್ತು. ಜೀವನದಾಗ ಇಂಥ ಘಟನೆ ಯಾರಿಗೂ ಆಗಬಾರ್ದು. ನಮ್ಗೆ ಅಟ್ಟು ಕೆಟ್ಟ ಹೇಳಾರ್ದಂಗೆ ಆಗೈತಿ.